ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಬೃಂದ ಪ್ಲಾನನ್ನೇ ಉಲ್ಟಾ ಮಾಡೋದ್ರ ಮುಖಾಂತರ ಬೃಂದಾಗೆ ತಿರುಗೇಟನ್ನ ಕೊಟ್ಟು ಇಡೀ ಮನೆಯೇ ಮಕಾಡೆ ಮಲಗಿಸ್ತಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಖಂಡಿತವಾಗ್ಲೂ ಇಡೀ ಮನೆ ಜಿ ಪಿ ಪಾಟೀಲ್ ಸಮೇತ ಇಡೀ ಮನೆಯೇ ರಾಕ್ಷಸರು ಅಂತ ಅನ್ನಿಸ್ತದೆ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಜೊತೆಗೆ ಸಂಧ್ಯಾ ಸಾವಿನಲ್ಲಿ ಜಸ್ಟ್ ಜಿ ಪಿ ಪಾಟೀಲ್ ಮಾತ್ರ ಅಲ್ಲ, ಈ ಮನೆಯವ್ರನ್ನ ಕೂಡ ಬಳಸ್ಕೊಳ್ಳಲಾಗಿದೆ ಅಂತ ಹೇಳಿ ಅವಳಿಗೆ ಅನ್ಸದೆ. ಅದರಲ್ಲೂ ರೀತು ಮೇಲೆ ಅವಳ ಅನುಮಾನ ದಟ್ಟವಾಗಿದೆ. ಇಲ್ಲಿ ನಿಜವಾಗ್ಲೂ ರೀತುನ ನೋಡ್ತಾ ಇದ್ರೆ ಅವಳು ಏನೋ ಮಾಡಿರ್ಬೋದು, ಬಟ್ ಇದ್ರಲ್ಲಿ ಭಾಗಿನೂ ಆಗಿರ್ಬೋದು, ಭಾಗಿ ಆಗದೇನೂ ಕೂಡ ಇರ್ಬೋದು. ಅವಳಿಗೆ ಸಾವಿನ ವಿಶ್ವದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅನ್ನೋ ವಿಷಯ ಕೂಡ ಗೊತ್ತಿರ್ಬೋದು ಅಂತ ಹೇಳಿ ಭಾರ್ಗವಿ ಅನ್ಕೋತಾಳೆ. ಜೊತೆಗೆ ಈ ಕಡೆ ರೀತು ತುಂಬಾನೇ ಭಯ ಪಟ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಮನೆಯಲ್ಲಿ ದಸರಾ ಹಬ್ಬದ ಸಂಭ್ರಮ ಇದ್ರೂ ಕೂಡ ಗೊಂಬೆಗಳನ್ನ ಕೂರಿಸಿ ಪೂಜೆ ಮಾಡುವ ಫಂಕ್ಷನನ್ನೇ ಬಿಟ್ಟು ಇಲ್ಲಿ ವಿಕ್ಕಿನ ನೋಡೋದಕ್ಕೆ ಅಂತ ವಿಕ್ಕಿ ಮನೆಗೆ ಹೊರಟುತ್ತಾಳೆ. ಇತ್ತ ಕಡೆ ಶಕುಂತಲಾ ಅವರು ಅರ್ಜುನ್ ಮತ್ತು ಭಾರ್ಗವಿಯನ್ನ ನವ ವಧು ವರರಾಗಿರೋದ್ರಿಂದ ನವ ಜೋಡಿಗಳ ಕೈಲಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಕಾಯ್ತಿದ್ದಾರೆ. ಇತ್ತ ಕಡೆ ಇನ್ನೂ ಎಷ್ಟೊತ್ತು ಕಾಯಬೇಕು ಅತ್ತೆ ನಾವು ನಿಮ್ಮನ್ನ, ಇನ್ನೂ ಎಷ್ಟೊತ್ತಾಗುತ್ತೆ ಪೂಜೆ ಶುರುವಾಗೋದಕ್ಕೆ ಅಂತ ನಿರ್ಮಲಾ ಹೇಳ್ತಾರೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಅರ್ಜುನ್ ಬರ್ತಿದ್ದಾಗನೇ ಅಜ್ಜಿ ಆಶೀರ್ವಾದ ತಗೋತಾರೆ. ಈ ಕಡೆ ಸಾಕ್ಷಿ, ನೀನು ನಮ್ಮ ಅರ್ಜುನ್ ಬಂದಾಯ್ತಲ್ಲ ಪೂಜೆ ಶುರು ಮಾಡೋಣ ಅಂದಾಗ, ಅಯ್ಯೋ ಎಲ್ಲಾಗತ್ತೆ ಸಾಕ್ಷಿ, ಇನ್ನೂ ಮಹಾರಾಣಿಯವರು ಬರಬೇಕಲ್ವಾ, ಅವರಾದ್ಮೇಲೆ ತಾನೇ ಪೂಜೆ ಶುರು ಆಗೋದು ಅಂತ ಹೇಳಿ ನಿರ್ಮಲ್ ಅವರು ಹೇಳ್ತಾರೆ. ತದನಂತರ ಅಲ್ಲಿ ಭಾರ್ಗವಿ ಕೂಡ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಎಂಟ್ರಿ ಕೊಡ್ತಿದ್ದಾಗನೇ ಅಲ್ಲಿರತಕ್ಕಂಥ ಎಲ್ಲರನ್ನ ಕೂಡ ನೋಡುತ್ತೆ. ಅವ್ರು ಎಲ್ಲರನ್ನೂ ಕೂಡ ನೋಡ್ತಾ ಇದ್ರೆ ಎಲ್ಲರೂ ರಾಕ್ಷಸರು ಅಂತಾನೆ ಅನ್ನಿಸ್ತಾರೆ. ಖಂಡಿತವಾಗ್ಲೂ ಇವ್ರ ಜೊತೆಲೇ ಇದ್ಕೊಂಡು ಎಲ್ಲ ಸತ್ಯವನ್ನ ಕೂಡ ನಾನು ಹೊರಗಡೆ ತೆಗಿಬೇಕಾಗತ್ತೆ. ಇಲ್ಲಿ ಎಲ್ಲರೂ ಕೂಡ ಮುಖವಾಡ ಹಾಕ್ಕೊಂಡೇ ಬದುಕ್ತಿದ್ದಾರೆ. ರಾಕ್ಷಸರ ಮುಖವಾಡವನ್ನು ನಾನು ಕಳ್ಚಿ ಕೆಳಗಡೆ ಇಲ್ಲೇಬೇಕು ಅಂತ ಹೇಳಿ ಭಾರ್ಗವಿ ತೀರ್ಮಾನ ಮಾಡಿಕೊಂಡು ಅಲ್ಲಿಗೆ ಬರ್ತಾಳೆ. ನಂತರ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ಜೊತೆಯಾಗಿ ನಿಲ್ಲಿಸ್ತಾರೆ. ನೋಡಮ್ಮ ಭಾರ್ಗವಿ, ನನ್ನ ಮಾತನ್ನ ಕೇಳ್ತೀಯ ಅಲ್ವಾ ನೀನು ಅಂತ ಕೇಳ್ತಿದ್ದಾರೆ. ಏನಜ್ಜಿ ಯಾವಾಗಲೂ ಕೂಡ ಮಾತಲ್ಲೇ ಲಾಕ್ ಮಾಡ್ತೀರಾ, ದಯವಿಟ್ಟು ಆ ರೀತಿಯಾಗಿ ನನ್ನ ಮಾತಲ್ಲಿ ಲಾಕ್ ಮಾಡಬೇಡಿ ಅಂತ ಭಾರ್ಗವಿ ಹೇಳಿದಾಗ ಅಂಥದ್ದೇನಿಲ್ಲಮ್ಮ ನಿಂತ್ಕೋ ಅಂತ ಹೇಳ್ತಾರೆ. ನಂತರ ಇಲ್ಲಿ ರುದ್ರವನ್ನ ತಾಳಿ ಮಾಂಗಲ್ಯ ಸರ ತಗೊಂಡ್ ಬಾ ಅಂತ ಹೇಳಿ ಅರ್ಜುನ್ ಈ ಒಂದು ಮಾಂಗಲ್ಯವನ್ನ ಮತ್ತೆ ಮರುಧಾರಣೆ ಮಾಡು ಭಾರ್ಗವಿಗೆ ಅಂತ ಹೇಳಿ ಹೇಳಿದಾಗ ಅರ್ಜುನ್ ತುಂಬಾನೇ ಖುಷಿ ಪಡ್ತಾರೆ. ಈ ಕಡೆ ಭಾರ್ಗವಿಗೆ ಅಚ್ಚರಿ ಆಗತ್ತೆ. ಬಟ್ ಇಲ್ಲಿ ನಿರ್ಮಲ್ ಅವರು ಇದೆಲ್ಲ ಹೇಗೆ ಸಾಧ್ಯ, ಮತ್ತೆ ಯಾಕೆ ಮಾಂಗಲ್ಯ ಧಾರಣೆ ಮಾಡಿಸ್ಬೇಕು, ಇದೆಲ್ಲ ನಾನು ಒಪ್ಕೊಳ್ಳೋದಿಲ್ಲ, ನನ್ನ ಮಗ ಮತ್ತೆ ಅವಳ ಕುತ್ತಿಗೆಗೆ ತಾಳಿ ಕಟ್ಟೋಕೆ ನಾನು ಇಷ್ಟಪಡುವುದಿಲ್ಲ ಅಂದಾಗ ನಾನು ನೋಡ್ತಾನೆ ಇದ್ದೀನಿ ನಿಮ್ಮಿಬ್ಬರು ಮಾತುಗಳು ಅತಿನೇ ಆಗ್ತಿದೆ, ನಾನು ಕೂಡ ದಿನ ನಿಮ್ಮ ಮಾತನ್ನ ಕೇಳ್ಕೊಂಡು ಸುಮ್ಮನಿದ್ದೀನಿ ಅಂದರೆ ಯಾವಾಗಲೂ ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡಿ, ನಿಮ್ಮ ಮಾತು ಎಲ್ಲೇ ಮೀರ್ತದೆ, ಖಂಡಿತವಾಗ್ಲೂ ನಾನು ಬೇರೆದೇ ಅವತಾರವನ್ನು ತೋರಿಸ್ಬೇಕಾಗತ್ತೆ ನಿಮಗೆ ಅಂತ ಹೇಳಿ ಶಕು ಅವರು ಸೊಸೆಯಂದರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ತದನಂತರ ಏನಪ್ಪ ಇದು, ಇಂಥ ಒಂದು ಮಾಂಗಲ್ಯ ಸರ ಇವಳಿಗೆ ಯೋಗ್ಯತೆ ಇದೆಯಾ, ಇಷ್ಟೆಲ್ಲ ಇವಳಿಗೆ ಖರ್ಚು ಮಾಡಬೇಕಿತ್ತ ಅಂತ ಹೇಳಿ ಇಲ್ಲಿ ನಿರ್ಮಲ್ ಅವರು ಮತ್ತು ಸಾಕ್ಷಿ ಕೇಳ್ತಿದ್ದಾರೆ. ಬಟ್ ಇದು ಭಾರ್ಗವಿ ಮನೆಯಿಂದನೇ ಬಂದಿರತಕ್ಕಂಥದ್ದು. ಬಟ್ ಇಲ್ಲಿ ಶಕುಂತಲ್ ಅವರು ಅದು ಯಾವ್ದನ್ನ ಕೂಡ ಬಿಚ್ಚಿಟ್ಟು ಕೊಡ್ತಾ ಇಲ್ಲ. ಬಟ್ ಇಲ್ಲಿ ನಿರ್ಮಲ ಮತ್ತು ಸಾಕ್ಷಿನ ತರಾಟೆಗೆ ತಗೋತಿದ್ದಾರೆ. ಇಂಥ ಬಿಕಾರಿಗೆ ಇಂತಹ ಯೋಗ್ಯತೆ ಬೇಕಾ, ಇಷ್ಟು ಗ್ರಾಮ್ ಚಿನ್ನ ಬೇಕಾ, ಅರ್ಜುನ್ ಇಷ್ಟ ಹಾಕಬೇಕಾ ಅಂತೆಲ್ಲ ಸಾಕ್ಷಿ ಮತ್ತು ನಿರ್ಮಲ ಮಾತನಾಡ್ಕೋತಾರೆ. ಈ ಕಡೆ ಬೃಂದ ಅಂತೂ ನಾನು ಈ ಮನೆಗೆ ಬಂದಾಗ ಇದು ಯಾವ್ದೋ ಗತಿನೇ ಇರಲಿಲ್ಲ, ಪೂಜೆ ಇರಲಿಲ್ಲ, ಈ ಮಾಂಗಲ್ಯ ಧಾರಣೆ ಇರಲಿಲ್ಲ, ನನ್ನನ್ನು ಹೇಗೆ ನಡ್ಸ್ಕೊಂಡ್ರು, ಇವಳನ್ನು ಹೇಗೆ ನಡ್ಸ್ಕೊತಿದ್ದಾರೆ ಅಂತ ಹೇಳಿ ಉರ್ದೋಗ್ತಿದ್ದಾಳೆ. ಸ್ವತಃ ತಂಗಿ ಮೇಲೇ ಇಷ್ಟು ಜೆಲಸ್ ಫೀಲ್ ಆಗ್ತಿದ್ದಾಳೆ. ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಬೃಂದ ಬಗ್ಗೆ. ತದನಂತರ ಇಲ್ಲಿ ಅರ್ಜುನ ಭಾರ್ಗವಿಗೆ ಮಾಂಗಲ್ಯ ಧಾರಣೆ ಮಾಡಬೇಕಿದ್ರೆ ಇನ್ ಇಷ್ಟು ದಿನ ಇದ್ದಂಥ ನಮ್ಮಿಬ್ಬರ ನಡುವೆ ಇರ್ತಕ್ಕಂತಹ ಬಿರುಕು, ಸಾಕಷ್ಟು ಅನುಮಾನಗಳು ಎಲ್ಲವೂ ಕ್ಲಿಯರ್ ಕೂಡ ಕ್ಲಿಯರ್ ಆಗಿ ಮೊದಲು ನಾವು ಹೇಗೆ ಖುಷಿ ಖುಷಿಯಿಂದ ಇದ್ವೋ ಅದೇ ರೀತಿಯಾಗಿ ನಮ್ಮ ಬದುಕು ಶುರು ಮಾಡಪ್ಪ ದೇವ್ರೆ ಅಂತ ಹೇಳಿ ಕೇಳಿಕೊಂಡು ಮಾಂಗಲ್ಯ ಧಾರಣೆಯನ್ನು ಮಾಡ್ತಾರೆ. ಅದನ್ನು ಮಾಡಬೇಕಿದ್ರೆ ಭಾರ್ಗವಿ ನಿಜವಾಗ್ಲೂ ಒಂದು ಕಣ್ಗಳಲ್ಲಿ ಅದೇ ಪ್ರೀತಿ ಕಾಣಿಸ್ತಿದೆಯಲ್ಲ, ನಿಜವಾಗ್ಲೂ ನನ್ನ ಬುದ್ಧಿ ಮಾತು ಕೇಳು, ಮನ್ಸನ್ನ ಮಾತು ಕೇಳು, ಇನ್ನೊಂದು ಕೂಡ ಅರ್ಥ ಆಗ್ತಿಲ್ವಲ್ಲ. ಈ ಮಾಂಗಲ್ಯ ಧಾರಣೆ ಆಗ್ತಿದ್ದಾಗೆ ನನ್ನ ಮನಸ್ಸಲ್ಲಿ ಇರ್ತಕ್ಕಂಥ ಪ್ರೀತಿ ಮತ್ತೆ ನನಗೆ ನೆನಪಾಗ್ತಿದೆಯಲ್ಲ ಅಂತ ಹೇಳಿ ಭಾರ್ಗವಿ ಯೋಚನೆ ಮಾಡ್ತಿದ್ದಾರೆ. ನಂತರ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ನೀವಿಬ್ಬರು ಸೇರಿಕೊಂಡು ದೇವರ ಪೂಜೆ ಮಾಡಿ ಅಂತ ಹೇಳಿ ಇಬ್ಬರನ್ನೇ ಕೈಯಿಂದನೇ ಪೂಜೆಯನ್ನು ಮಾಡಿಸ್ತಾರೆ. ತದನಂತರ ಈ ಕಡೆ ಬೃಂದಾಗೆ ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ತನ್ನ ಮುಂದೆನೇ ತನ್ನ ತಂಗಿಯನ್ನು ಇಷ್ಟು ಮುಕ್ ಪ್ರಾಮುಖ್ಯತೆ ಕೊಟ್ಟು ನೋಡ್ಕೋತಿರೋದಂತೂ ಆಕೆಗೆ ಉರ್ದು ಹೋಗ್ತದೆ. ಇದೆಲ್ಲದರ ಜೊತೆಗೆ ಆ ಕಡೆ ವಿಕ್ಕಿ ಮನೆಗೆ ಹೋಗಿರ್ತಕ್ಕಂಥ ರೀತು, ವಿಕ್ಕಿ ನೀನು ನನಗೋಸ್ಕರ ಏನು ಬೇಕಿದ್ರೂ ಮಾಡ್ತೀಯಾ ಅಲ್ವಾ, ನಾನು ನಿನಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ, ಅದು ನಿನಗೆ ಗೊತ್ತೇ ಅಲ್ವಾ ಅಂತ. ಖಂಡಿತ ಗೊತ್ತು, ನಾನು ನಿನಗೋಸ್ಕರ ಬೇಕಿದ್ರೆ ಸತ್ತು ಹೋಗ್ಬಿಡ್ತೀನಿ ಇದು ಅಂತ ಹೇಳ್ತಿದ್ದಾರೆ. ಅಷ್ಟು ಪ್ರೀತಿ ಮಾಡ್ತೀನಿ ನಿನಗೆ ನಿನ್ನ ಅಂತ ಹೇಳ್ತಿದ್ದಾರೆ. ಯಾರು ಏನು ಮಾಡಿದ್ರು ನಿನಗೆ ನಿಜವಾಗ್ಲೂ ಆ ಜಯಂತ್ ಬಾವ ಭಾರ್ಗವಿ ಯಾರಿಗೇನಾದರೂ ಮಾಡಿದ್ರೆ ಹೇಳೋ ಅವ್ರ ಕತೆ ಏನು ಮಾಡ್ತೀನಿ, ಈಗಲೇ ಎತ್ತಾಕೊಂಡು ಬಂದು ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ವಿಕ್ಕಿ ಹೇಳ್ತಿದ್ರೆ, ಇಲ್ಲ ವಿಕ್ಕಿ ನಿನಗೋಸ್ಕರ ನಾನು ಒಂದು ಪ್ರಾಣ ತೆಗೆದಿದ್ದೀನಿ ಅಂತ ರೀತು ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ನೀನು ಅಂತ ಹೇಳಿದಾಗ ನನಗೆ ದುಡ್ಡು ಬೇಕು ಕೊಡ್ತೀಯಾ ಅಂತ, ಏನೋ ದುಡ್ಡು ಕೊಡು ಕೇಳೋದಕ್ಕೆ ಇಷ್ಟೆಲ್ಲ ಪೀಠಿಗೆ ಆಗ್ತಿದ್ಯಾ, ಅಯ್ಯೋ ಫಿಫ್ಟಿ ಕೆ ಬೇಕಾ, ಟ್ವೆಂಟಿ ಫೈವ್ ಕೆ ಬೇಕಾ, ಎಷ್ಟು ಕೆ ಬೇಕು ಕೇಳು ಕೊಡ್ತೀನಿ ಅಂತ ಹೇಳಿ ವಿಕ್ಕಿ ಹೇಳ್ತಾರ ಹೇಳ್ತಿದ್ದಾರೆ. ಫೈ ಅಂತ ಹೇಳಿ ರೀತು ಹೇಳಿದಾಗ ಏನು ಐದು ಸಾವಿರನ ಅದಕ್ಕೆ ಇಷ್ಟೆಲ್ಲ ಸಂಕಟ ಪಡ್ತಿದ್ಯಾ ಕೇಳೋದಕ್ಕೆ ಅಂತ ವಿಕ್ಕಿ ಹೇಳಿದಾಗ ಐದು ಸಾವಿರ ಅಲ್ಲ ವಿಕ್ಕಿ, ಐದು ಲಕ್ಷ ನನಗೆ ಯಾರೋ ತುಂಬ ಹೆದರಿಸ್ತಿದ್ದಾರೆ, ಐದು ಲಕ್ಷ ಕೊಡಲೇಬೇಕು ಅಂತಿದ್ದಾರೆ, ನಾನು ಅವ್ರಿಗೆ ಕೊಡಲೇಬೇಕು ಅಂದಾಗ ಐದು ಲಕ್ಷ ಕೇಳ್ತಿದ್ಯಲ್ಲ ರಿತು, ಯಾಕೆ ಏನು ಅಂತ ವಿಕ್ಕಿ ಕೇಳಿದಾಗ, ಯಾಕೆ ನೀನು ನನಗೆ ಐದು ಲಕ್ಷ ಕೊಡೋದಿಲ್ವಾ ಅಂತ ಕೇಳಿದಕ್ಕೆ, ಅಯ್ಯೋ ನಿನಗೆ ಐದು ಲಕ್ಷ ಕೊಡೋದಲ್ಲ ನಾನು ಕೇಳ್ತಿರೋದು, ಐದು ಲಕ್ಷ ಯಾತಕ್ಕೆ ಬೇಕು ನಿನಗೆ, ನಿಜವಾಗ್ಲೂ ನನಗೆ ಅಚ್ಚರಿ ಆಗ್ತದೆ, ಐದು ಲಕ್ಷ ಅಂಥದ್ದು ಏನಿದೆ ನೀನು ಯಾಕೆ ಏನು ಅಂತ ಹೇಳಿದ್ರೆ ಈ ಐದು ಲಕ್ಷ ಏನು ಎಷ್ಟು ಬೇಕಿದ್ರೂ ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿ ವಿಕ್ಕಿ ಹೇಳಿದಾಗ ಇಲ್ಲಿ ರೀತು ಸಂಧ್ಯಾ ಸಾವಿನ ಆ ಒಂದು ರಹಸ್ಯವನ್ನು ಬಿಚ್ಚಿಡೋಕೆ ಮುಂದಾಗ್ತಿದ್ದಾಳೆ. ಇತ್ತ ಕಡೆ ಭಾರ್ಗವಿ ಕೂಡ ಸಂಧ್ಯಾ ಸಾವಿನ ರಹಸ್ಯವನ್ನು ತಿಳ್ಕೊಳ್ಳೇಬೇಕು ಅಂತ ಶಪಥ ಮಾಡಿದ್ದಾರೆ. ಆ ಮನೆಯಲ್ಲಿ ಆ ಒಂದು ರಹಸ್ಯ ಅಡಗಿ ಕೂತಿದೆ ಅಂತಕ್ಕಂಥದ್ದು ಭಾರ್ಗವಿಗೆ ಗೊತ್ತಾಗ್ತದೆ. ತದನಂತರ ಅಲ್ಲಿಗೆ ಒಂದಷ್ಟು ಜನಗಳು ಬರ್ತಾರೆ. ಯಾರಪ್ಪ ಇದು ಅಂತ ಹೇಳಿ ಕೇಳ್ತಿರ್ಬೇಕಿದ್ರೆ ಈ ಕಡೆ ಯಾರಾದರೂ ಜೆ ಪಿ ಪಾಟೀಲ್ ವಿರುದ್ಧವಾಗಿ ಬಂದ್ಬಿಟ್ರ ಅಂತ ಹೇಳಿ ನಿರ್ಮಲಾ ಸಾಕ್ಷಿ ಎದುರೋಗ್ಬಿಡ್ತಾರೆ. ಬಟ್ ಅದು ಬೃಂದ ಕರೆದಿರ್ತಕ್ಕಂಥವ್ರು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಈ ಕಡೆ ಬೃಂದ ಅಂತೂ ನಗ್ತಾ ಇದ್ದಾಳೆ. ಈ ಕಡೆ ಭಾರ್ಗವಿ ಅಂದಾಗ ನಾನೇ ಭಾರ್ಗವಿ ಅಂತ ಭಾರ್ಗವಿ ಮುಂದೆ ಬರ್ತಿದ್ದಾಗೆ ಭಾರ್ಗವಿ ಮುಖಕ್ಕೆ ಮಸಿ ಬಳಿತಾರೆ. ಮಸಿ ಬಳಿಯೋದ್ರ ಮುಖಾಂತರ ಭಾರ್ಗವಿಗೆ ಅವಮಾನ ಮಾಡ್ತಿದ್ದಾರೆ. ಈ ಕಡೆ ಇತ್ತು ಅಂತ ಹೇಳಿ ಶಕುಂತಲಾ ಅವರು ಬಿಡಿಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಇವಳು ಎಂಥ ಪಾಪಿ ಗೊತ್ತಾ, ಇವತ್ತಲ್ಲಿ ಹೆಣ್ಮಕ್ಳು ಬೆಳೀತಿದ್ದಾರೆ, ಹೆಣ್ಮಕ್ಳು ಬೆಳೀತಿದ್ದು ಅಭಿ ಅಭಿವೃದ್ಧಿ ಆಗ್ತಿದ್ದಾರೆ. ಅಂಥದ್ರಲ್ಲಿ ಸಂಧ್ಯಾಗೆ ಇಲ್ಲದೆ ಇರೋದು ಸುಳ್ಳನ್ನೆಲ್ಲ ಹೇಳ್ಕೊಟ್ಟು ಇವತ್ತು ಸಂಧ್ಯಾ ಪ್ರಾಣವನ್ನು ತೆಗೆದಿದ್ದಾಳೆ ಇವಳು. ಇಂಥವಳು ನಮ್ಮ ಮಹಿಳೆಯರಿಗೆ ಕಳಂಕ, ಇವಳು ಕಪ್ಪು ಕೋಟ್ ಹಾಕೋದಲ್ಲ ಕಪ್ಪು ಮಸಿ ಬಳ್ಕೋಬೇಕು ಅಂತ ಹೇಳಿ ಮುಖಕ್ಕೆ ಮಸಿ ಬಳಿತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ಕುಸಿದು ಹೋಗ್ತಿದ್ದಾಳೆ. ಬಟ್ ಅರ್ಜುನ್ ಆ ಟೈಮಲ್ಲಿ ಮನೆಯಲ್ಲೆಲ್ಲ, because ಅರ್ಜುನ್ಗೆ ಯಾವ್ದೋ ಫೋನ್ ಕಾಲ್ ಬಂತು ಅಂತ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಈ ಒಂದು ಸಮಯದಲ್ಲಿ ಬೃಂದ ಕಡೆಯವರು ಬಂದ ಇಲ್ಲಿ ಭಾರ್ಗವಿ ಮುಖಕ್ಕೆ ಅವಮಾನ ಮಾಡ್ತಿದ್ದಾರೆ. ಮತ್ತು ಬಸ್ ಬಡಿಯೋಕೆ ಮುಂದಾಗ್ತಿರ್ತಾರೆ. ನೀನು ಯಾವುದೇ ಕಾರಣಕ್ಕೂ ಇಲ್ಲಿ ಕೂರ್ದು ಅಂತ ಹೇಳಿ ಎಳ್ಕೊಂಡು ಕೂಡ ಹೋಗ್ತಿರ್ತಾರೆ. ಆ ಒಂದು ಟೈಮಲ್ಲಿ ನಿರ್ಮಲ್ ಅವರು ತಡೆಯೋಕೆ ಅಂತ ಬಂದಾಗ ಬೃಂದಾನೇ ತಡೀತಾಳೆ. ತದನಂತರ ಇಲ್ಲಿ ಭಾರ್ಗವಿನ ಕರ್ಕೊಂಡೋಗಿ ಹೊರಗಡೆ ತರ್ತಾರೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ. ಮಳೆ ಬರ್ತಿರುತ್ತೆ, ಮುಖಕ್ಕೆ ಹಾಕಿರೋ ಮಸೆನೂ ಕೂಡ ತೊಲಗು ಹೋಗುತ್ತೆ, ಜೊತೆಗೆ ತೊಳೆದು ಹೋಗುತ್ತೆ. ತದನಂತರ ಇಲ್ಲಿ ಭಾರ್ಗವಿನ ಅರ್ಜುನ್ ಕರ್ಕೊಂಡು ಬರ್ತಾರೆ. ಭಾರ್ಗವಿ ಬರ್ತಿದ್ದಾಗೆ ಮಹಾರುದ್ರಭದ್ರ ಕಾಳಿಯಾಗಿ ಕಾಣಿಸ್ಕೊತಾಳೆ. ನಿಜವಾಗ್ಲೂ ಬೃಂದ, ನಿರ್ಮಲ, ಸಾಕ್ಷಿ ಎಲ್ಲರ ಎದೆ ನಡ್ಕೋಗ್ತದೆ. ಕೊನೆಗೂ ಎಂಟ್ರಿ ಕೊಟ್ಟಂತ ಭಾರ್ಗವಿ ರೂಮಿಗೆ ಹೋಗಿ ಕಣ್ಣೀರು ಹಾಕೊಂಡು ಕೂತಿದ್ರೆ ಮನೆಯವ್ರು ಎಲ್ಲರೂ ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಊಟ ಮಾಡ್ತಿರ್ತಾರೆ. ನಿಮ್ಮ ಮನ್ಸಿಗೆ ಹೇಗೆ ನೆಮ್ಮದಿ ಬಂತು, ಮನೇಲಿ ಇಷ್ಟೆಲ್ಲ ನಡೆದು ಭಾರ್ಗವಿ ಕಣ್ಣೀರು ಹಾಕ್ತಿದ್ದಾರೆ, ಹೇಗೆ ಈಗ ಊಟ ಮಾಡ್ತಿದ್ರ ಅಂತ ಅರ್ಜುನ್ ಪ್ರಶ್ನೆ ಮಾಡ್ತಾ ಇದ್ರ. ಇನ್ನೇನು ಮಾಡಬೇಕಿತ್ತು ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ ನಿರ್ಮಲ. ಅಷ್ಟರಲ್ಲಿ ಭಾರ್ಗವಿ ಬಂದಿದ್ದೆ, ನೀವು ಯಾಕೆ ಇವರನ್ನು ಪ್ರಶ್ನೆ ಮಾಡ್ತಿದ್ರ ಅರ್ಜುನ್, ನೀವು ಸುಮ್ಮನಿರಿ ಅಂತ ಅರ್ಜುನನ್ನ ಸುಮ್ಮನಿರಿಸ್ತಾಳೆ. ನಮ್ಮ ಮನೇಲಿ ಹೆಣ್ಮಕ್ಳು ಯಾರು ಕೂಡ ಕೋರ್ಟ್ಗೆ ಹೋಗುವಾಗಿಲ್ಲ ಅಂದಾಗ ಯಾರು ಹೇಳಿದ್ದು ನಾನು ಕೋರ್ಟ್ಗೆ ಹೋಗ್ತೀನಿ ಅಂತ, ನಾನಿನ್ ಮುಂದೆ ಈ ಮನೆ ಸೊಸೆ ಆಗಿರ್ತೀನಿ ಹೊರತು ಕೋರ್ಟ್ಗೆ ಹೋಗೋದಿಲ್ಲ ಅಂತ ಹೇಳಿ ಬೃಂದಾಗೆ ತಿರುಗೇಟು ಕೊಟ್ಟು ಬೃಂದ ಪ್ಲಾನನ್ನೇ ಉಲ್ಟಾ ಮಾಡೋಕೆ ಎಲ್ಲ ರೀತಿಯಲ್ಲೂ ಕೂಡ ಸ್ಕೆಚ್ ಹಾಕುತ್ತಿದ್ದಾಳೆ ಭಾರ್ಗವಿ. ಹಾಗಾದ್ರೆ ಏನಾಗುತ್ತೆ ಮುಂದೆ ಮುಂದೆ ಟ್ಯೂನ್.